ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆ ಆ ಆ ಆ ಆ ಶ್ರೀರಾಮಚಂದ್ರನೇ ವಾರಿಧಿ ಶಯನನೇ ರಾಮ. ಶ್ರೀರಾಮಚಂದ್ರನೇ ವಾರಿಧಿ ಶಯನನೇ ಶ್ರೀರಾಮಚಂದ್ರನೇ ಶ್ರೀರಾಮಚಂದ್ರನೇ ವಾರಿಧಿ ಶಯನನೇ. ಘೋರ ದುರಿತ ಹರನೇ, ಘೋರ ರಕ್ಕಸ ಹರನೇ, ಘೋರ ರಕ್ಕಸ ಹರನೇ. ರಾಮ ರಾಮ ರಾಮ. ವಾರಿಜಾಂಬಗನೇ ಶ್ರೀ ಧರಣಿ ಜಯ ವಾರಿಜಾಂಬಗನೇ ಶ್ರೀ ಧರಣಿ ಜಯ ಬೋರ ನಿನ್ನನು ರಕ್ಷಿಸು ರಾಮ, ಬೋರ ನಿನ್ನನು ರಕ್ಷಿಸು. ವಾರಿಜಾಂಬಗನೇ ಶ್ರೀ ಧರಣಿ ಜಯ ಬೋರ ನಿನ್ನನು ರಕ್ಷಿಸು ರಾಮ ರಾಮ ರಾಮ.
ವಾರಿಜಾಪಗಣೇಸಿ ಧರಣಿ ಜಯರಸನೇ
ರಾಮ.
ಬಾರ ನಿನ್ನನು ರಕ್ಷಿಸು. ವಾರಿಜಪಗರಿಸಿ ಧರಣಿ ಜಯರಸನೇ ಬಾರ ನಿನ್ನನ್ನು ರಕ್ಷಿಸು, ಬಾರ ನಿನ್ನನ್ನು ರಕ್ಷಿಸು. ರಾಮ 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 ರಾಮ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮೋ ನಮಃ. ಭಗವಂತ, ಯಾರು ನಿನ್ನನ್ನು ಅನನ್ಯ ಭಕ್ತಿಯಿಂದ ಪೂಜಿಸ್ತಾರೋ, ಯಾರು ನಿನ್ನನ್ನು ಅನನ್ಯ ಭಕ್ತಿಯಿಂದ ಚಿಂತಿಸ್ತಾರೋ ಅಂತವರ ಪಾಲಿಗೆ ರಾಮನಾಗಿ ದರ್ಶನಾ ಭಾಗ್ಯವನ್ನು ಕೊಡುತ್ತೀಯಂತೆ ನೀನು. ಅಣು ರೇಣು ತೃಣಕಾಷ್ಟಗಳಲ್ಲಿ ಪರಿಪೂರ್ಣನಾಗಿ ಎಲ್ಲವನ್ನ ಮೆಕ್ಕು ಎಲ್ಲವನ್ನ ಹೊಕ್ಕು ಮಹತೋ ಮಹಿಮನನ್ನೆನಿಸಿಕೊಂಡಂತಹ ಶ್ರೀರಾಮಚಂದ್ರ, ಇದೋ ನಿನ್ನ ಅಡಿದಾವರಿಗಳಿಗೆ ವಂದಿಸಿಕೊಳ್ತಾ ಇದ್ದೇನೆ ಪ್ರಭು, ವಂದಿಸಿಕೊಳ್ತಾ ಇದ್ದೇನೆ. ಅಂದು ಬಕುತರ ಪಾಲಿಗೆ ದರ್ಶನ ಭಾಗ್ಯವನ್ನು ನೀ ಕೊಡ್ತೀಯ ಅಂತ ಹೇಳುವುದಕ್ಕೆ ಮಾತೆಯಾದಂತಹ ಶಬರಿಯ ಉದಾಹರಣೆ ಅಲ್ಲವೇ ಪ್ರಭು? ಗುರುಗಳಾದಂತಹ ಮತಂಗ ಮಹರ್ಷಿಗಳಿಂದ ಶ್ರೀರಾಮನು ದೇವರು ಎಂಬುದಾಗಿ ತಿಳಿದುಕೊಂಡಂತಹ ಆಕೆ ಪ್ರತಿನಿತ್ಯವೂ ರಾಮನನ್ನ ಕಾಣುವುದಕ್ಕಾಗಿ ಪಂಪಾ ನದಿಯ ತಟಭಾಗದಲ್ಲಿ ಅನುದಿನವೂ ಅನುಕ್ಷಣವೂ ನಿನ್ನನ್ನ ಕುರಿತು ತಪಸ್ಸನ್ನ ಗೈಯುವುದರ ಜೊತೆಗೆ ಈಗ ಬರುವನು ರಾಮ, ನಾಳೆ ಬರುವನು ರಘುಕುಲ ಸೋಮ, ಮತ್ತೆ ಬರುವನು ನೀಲಮೇಘ ಶ್ಯಾಮ ಎಂಬುದಾಗಿ ಪ್ರತಿದಿನವೂ ನಿನ್ನನ್ನು ಭಜಿಸುತ್ತಾ ಕಾಯ್ತಾ ಇದ್ದಾಳಂತೆ. ಆ ಕಾಲಕ್ಕೆ ನಾಡನ್ನ ಬಿಟ್ಟು ಕಾಡನ್ನ ಸೇರಿ ಪಂಪಾ ನದಿಯ ತಟಭಾಗದಲ್ಲಿ ಅವಳ ಪಾಲಿಗೆ ದರ್ಶನಾ ಭಾಗ್ಯವನ್ನು ಕರುಣಿಸಿದವನಲ್ಲವೇ ಪ್ರಭು? ನಿನ್ನನ್ನು ಕಂಡಂತಹ ಆಕೆ ಏನು ಮಾಡುವುದು, ತನ್ನ ದೇವರಿಗೆ ಏನಾದರೂ ಸೇವೆ ಮಾಡಬೇಕೆನ್ನುವಂತಹ ಉದ್ದೇಶದಿಂದ ತಾನು ಸಂಗ್ರಹಿಸಿದಂತಹ ಬವರೆಯ ಹಣ್ಣುಗಳನ್ನ ನಿನ್ನ ಪಾಲಿಗೆ ಕೊಡುವುದಕ್ಕಾಗಿ, ಸಿಹಿಯಾದ ಹಣ್ಣುಗಳನ್ನು ನಿನ್ನ ಪಾದತಳಕ್ಕೆ ಇಡುವುದಕ್ಕಾಗಿ ಬಾಯಿಂದ ಕಚ್ಚಿ ಆ ಹಣ್ಣುಗಳನ್ನು ನಿನ್ನಲ್ಲಿ ಇಟ್ಟಳಂತೆ.
ಬೇಡರ ಜಾತಿಯಲ್ಲಿ ಜನಿಸಿದಂತಹ ಶಬರಿಯ ಎಂಜಲನ್ನು ಉಣ್ಣಬಾರದು ಎಂಬುದಾಗಿ ಗ್ರಹಿಸದೆ ಅವಳಿಗೆ ಮೋಕ್ಷವನ್ನ ಕರುಣಿಸಿದವನಲ್ವೇ ಪ್ರಭು. ಅಂದು ಪಂಪಾ ನದಿಯ ತಟಭಾಗದಲ್ಲಿ ನನ್ನನ್ನ ನೀನು ಕಂಡೆ. ನನ್ನನ್ನ ಕಂಡಂತಹ ಆ ಕ್ಷಣದಲ್ಲಿ ನಾನಂದುಕೊಂಡದ್ದು ಹೀಗೆ, ಈ ಹನುಮನ ಜೀವನವನ್ನು ರಾಮನ ಸೇವೆಯಲ್ಲೇ ಸವಿಸಬೇಕೆನ್ನುವಂತಹ ಉದ್ದೇಶದಿಂದ ಅಂದು ನೀನು ಕೊಟ್ಟಂತಹ ಮುದ್ರಾ ಉಂಗುರವನ್ನು ತಲೆಯಲ್ಲಿ ಧರಿಸಿ ಮಹೇಂದ್ರ ಪರ್ವತವನ್ನೇ ಏರಿ ಶತಯೋಜನ ವಿಸ್ತೀರ್ಣವಾದಂತಹ ಸಮುದ್ರವನ್ನೇ ಹಾರಿ ಎದುರಿಗೆ ಸಿಕ್ಕ ಲಂಕೆನ ಮೇಲೆ ಹಾರಿ ಅವಳನ್ನ ಕಾಲಿನಿಂದ ತೂರಿ ಅಶೋಕಾವನವನ್ನ ಸೇರಿ ನನ್ನ ಮಾತೆ ಲೋಕಮಾತೆ ಭೂಜಾತೆಯಾದಂತಹ ಸೀತಾಮಾತೆಯನ್ನ ಕೊಟ್ಟು ಕಂಡು ನೀ ಕೊಟ್ಟಂತಹ ಮುದ್ರೆ ಉಂಗುರವನ್ನ ಅವಳ ಪಾಲಿಗಿತ್ತು, ಅವಳು ಕೊಟ್ಟಂತಹ ಚೂಡಾರತ್ನವನ್ನು ತಂದು ನಿನ್ನ ಪಾಲಿಗಿಟ್ಟೆ. ಪ್ರಭು, ಶತಯೋಜನ ವಿಸ್ತೀರ್ಣವಾದಂತಹ ಸಮುದ್ರಕ್ಕೆ ಸೇತುವನ್ನು ಬಲಿದು ಈಗಾಗಲೇ ಧರೆಯ ಭಾರಕರೆಂದೆನಿಸಿಕೊಂಡಂತಹ ರಾವಣಾದಿಗಳನ್ನ ಕೊಂದು ಮತ್ತೆ ಅಯೋಧ್ಯೆಗೆ ಹಿಂತಿರುಗಿದವ ನೀನು. ಅಂದು ನಿರ್ಯಾಣವನ್ನು ಹೊಂದುವ ಕಾಲಕ್ಕೆ ಮತ್ತೆ ನನಗೆ ಯಾರು ದಿಕ್ಕು ಎಂಬುದಾಗಿ ಕಣ್ಣೀರನ್ನ ಸುರಿಸುವ ಕಾಲದಲ್ಲಿ ನೀ ಕೊಟ್ಟಂತಹ ಮಾತು ಪ್ರಭು, ಮಗನೇ ಹನುಮ, ಯುಗ ಯುಗಗಳಲ್ಲಿಯೂ ಬಗೆ ಬಗೆಯ ಅವತಾರವನ್ನೆತ್ತಿ ನಿನ್ನ ಪಾಲಿಗೆ ರಾಮನಾಗಿಯೇ ಕಾಣಿಸಿಕೊಳ್ತೇನೆ, ನನ್ನನ್ನ ಭಜಿಸುತ್ತಾ ಇರು ಎಂಬುದಾಗಿ ಹೇಳಿದವನಲ್ವೇ ಪ್ರಭು. ಅಂದಿನಿಂದ ಇಲ್ಲಿಯವರೆಗೆ ನಿನ್ನನ್ನೇ ಭಜಿಸ್ತಾ ಇದ್ದವರಾರು ಪ್ರಭಾ ಪ್ರಭಾ ಪ್ರಭು.
ತೋರಿಸು ನಿನ್ನ ಪಾದಾರವಿಂದವ.
ರಾಮ ಪ್ರಭಾ ಪ್ರಭಾ
ತೋರಿಸು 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 ನಿನ್ನಯ ಪಾದಾರವಿಂದವ,
ರಾಮ
ಪಾದಾರವಿಂದವ. ಘೋರ ದುರಿತ ಹರನೇ, ಘೋರ ದುರಿತ ಹರನೇ,
ಪ್ರಭು
ದಾರುಣಿ ಗೊಡೆಯನೆ ರಘುಕುಲ ತಿಲಕನೇ,
ರಾಮ.
ದಾರುಣಿ ಗೊಡೆಯನೆ ರಘುಕುಲ ತಿಲಕನೇ, ಮಾನವರ ಪ್ರಿಯನೇ.
ದಾರುಣಿಗೊಡೆಯನೇ ರಘುಕುಲ ತಿಲಕನೇ ಮಾರ ಪ್ರಿಯನೇ.
ರಾಮ.
ತೋರಿಸು ನಿನ್ನಯ ಪಾದಾರವಿಂದವ ಘೋರ ದುರಿತ ಹರನೇ. ದಾರುಣಿಗೊಡೆಯನೇ ರಘುಕುಲ ತಿಲಕನೇ
ರಾಮ ರಾಮ.
ಮಾರ ಪ್ರಿಯನೇ. ರಾಮ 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 ರಾಮ. ರಾಮ.
ಪ್ರಭು, ನೀ ಕೊಟ್ಟಂತ ಮಾತಿನ ಪ್ರಕಾರವಾಗಿ ಅಲ್ಲಿಂದ ಇಲ್ಲಿಯವರೆಗಾಗಿ ನಿನ್ನನ್ನೇ ಕುರಿತು ತಪಸ್ಸನ್ನ ಗೈದು, ಧ್ಯಾನವನ್ನ ಗೈದು ನಿನ್ನ ನಿರೀಕ್ಷೆಯಲ್ಲಿಯೇ ನಾನಿದ್ದವ ಪ್ರಭು. ಯಾವ ಕಾಲಕ್ಕೆ ನನ್ನ ಪಾಲಿಗೆ ಶ್ರೀರಾಮನ ದರ್ಶನ ಭಾಗ್ಯ ಆಗುತ್ತದೆ ಎನ್ನುವುದಾಗಿ ನಿರೀಕ್ಷೆಯಲ್ಲೇ ಇದ್ದೇನೆ ಪ್ರಭು. ಆದರೇನು ಮಾಡೋಣ, ಇಲ್ಲಿಯವರೆಗೆ ನನ್ನ ಪಾಲಿಗೆ ನೀನು ಕಾಣಿಸಿಕೊಂಡವರೇ ಅಲ್ಲ. ಅಂತಾದ್ರೆ ಈ ಯಾವ ಕಾಲಕ್ಕೂ ಈ ನನ್ನ ಛಲವನ್ನ ಬಿಡಲಾರೆ. ನಿನ್ನನ್ನ ಕುರಿತಾಗಿ ಇಲ್ಲಿಯವರೆಗೆ ತಪಸ್ಸನ್ನ ಗೈದವ ನಾನು, ಯಾವ ಕಾಲಕ್ಕೂ ಅದನ್ನು ನಿಲ್ಲಿಸಲಾರೆ. ಮತ್ತೆ ಮೇರು ಪರ್ವತವನ್ನೇರಿ ರಾಮನನ್ನೇ ಕುರಿತು ತಪಸ್ಸನ್ನ ಗೈದ.